ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಬೈಕಿಗೆ ಬಿತ್ತು ಬೆಂಕಿ ಕೃಷಿ ಸಚಿವರ ಕ್ಷೇತ್ರದಲ್ಲಿ ಮೈಕ್ರೋ ಫೈನಾನ್ಸ್ ಗದ್ದಲ ಶುರುವಾಗಿದೆ ಮಂಡ್ಯದ ನಾಗಮಂಗಲದ ಗೆಜ್ಜೆ ಹೊಸಹಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮತ್ತು ಸಾಲ ಪಡೆದವರ ನಡುವೆ ಮಾರಾಮಾರಿ ನಡೆದಿದೆ ಗ್ರಾಮದ ಭಾಗ್ಯಮ್ಮರಿಂದ ಮೈಕ್ರೋ ಫೈನಾನ್ಸ್ನಲ್ಲಿ ಪತಿ ಲಕ್ಷ್ಮಣ ಹೆಸರಿನಲ್ಲಿ ಎರಡೂವರೆ ಲಕ್ಷ ಸಾಲ ಪಡೆದು ಪ್ರತಿ ತಿಂಗಳು ಹನ್ನೊಂದು ಸಾವಿರ ಕಂತು ಕಟ್ಟಲಾಗ್ತಿತ್ತು ಕಳೆದ ಮೂರು ತಿಂಗಳಿಂದ ಕಂತು ಕಟ್ಟಲು ಸಾಧ್ಯವಾಗಿರಲಿಲ್ಲ ನಿನ್ನೆ ಸಂಜೆ ಸಾಲ ವಸೂಲಾತಿಗೆ ಹೋಗಿದ್ದ ಪ್ರಶಾಂತ್ ಮತ್ತು ಪ್ರೀತಂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ವಸೂಲಾತಿ ವೇಳೆ ಭಾಗ್ಯಮ್ಮ ಮಗ ಸುನಿಲ್ ಹಾಗೂ ಹಾಗೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ನಡುವೆ ವಾಗ್ವಾದ ಶುರುವಾಗಿದೆ ಸುನಿಲ್ ಮೇಲೆ ಹಲ್ಲೆ ನಡೆಸಿದ್ದ ಸಿಬ್ಬಂದಿಗಳಿಂದ ರೊಚ್ಚಿ ಭಾಗ್ಯಮ್ಮ ಕುಟುಂಬಸ್ಥರಿಂದ ಸಿಬ್ಬಂದಿಗಳ ಬೈಕಿಗೆ ಬೆಂಕಿ ಹಚ್ಚಲಾಗಿದೆ ಈ ಕುರಿತು ನಾಗಮಂಗಲ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಗೆಜ್ಜೆ ಹೊಸಳ್ಳಿ ಕಾಂತಾಪುರ ಪೋಸ್ಟ್ ಗೆಜ್ಜೆ ಹೊಸಳ್ಳಿ ಶ್ರೀರಾಮ್ ಫೈನಾನ್ಸ್ ಎರಡೂವರೆ ಲಕ್ಷ ಲೋನ್ ತಗೊಂಡಿದೆ ತಿಂಗ್ ತಿಂಗಳ ತಿಂಗ್ ತಿಂಗಳ ಕಂತ ಹೋಗ್ತಾ ಇದೆ ನಾನು ಕೂಲಿ ಮಾಡಬೇಕು ಕಂತ ಕಟ್ಕೋಬೇಕು ಗಾಡಿಯಿಂದ ಬದುಕ್ತಿದ್ದೆ ಸರ್ ಕಂತು ಕಟ್ಕೊಂಡು ಹೋಯ್ತಿದೆ ಕೂಲಿ ಮಾಡಿ ಕಂತು ಕಟ್ಟಿದ್ದೆ ಕಂತು ಕಟ್ಕೊಂಡು ಕಂತು ಕಟ್ಕೊಂಡು ಹೋಯ್ತಿ ಗಾಡಿ ಉಳಿಸ್ಕೊಂಡು ಸೆಕೆಂಡ್ ಲೋನಾಗಿ ಶ್ರೀರಾಮ್ ಫೈನಾನ್ಸಲ್ಲಿ ಎರಡುವರೆ ಲಕ್ಷ ಲೋನ್ ತಗೊಂಡಿದ್ದೆ ಎರಡುವರೆ ಲಕ್ಷ ಲೋನ್ ತಗೊಂಡು ಕಂತು ಕಟ್ಕೊಂಡು ಇದೆ ಇನ್ನು ಎರಡು ವರ್ಷ ಕಟ್ಟಿದ್ದು ಮೂರು ವರ್ಷಕ್ಕೆ ಹಾಕಿಸ್ಕೊಂಡಿದ್ದೋ ಎರಡು ವರ್ಷ ಕಟ್ಟಿದ್ದೀವಿ ಇನ್ನೊಂದು ವರ್ಷಕ್ಕೆ ಕಂತಿತ್ತು ಅದರಲ್ಲಿ ಇವಾಗ ನಾಲ್ಕು ಕಂತು ಉಳಿಸ್ಕೊಬಿಟ್ಟಿದೆ ನಂಗೆ ಮನೆ ಇರಲಿಲ್ಲ ದನ ಕಟ್ಟ ಕಳಕ್ಕೂ ಇಲ್ಲ ವಾಸಕ್ಕೂ ಮನೆ ಇರಲಿಲ್ಲ ಸರ್ ನಾವು ಕೂಲಿ ಮಾಡೋರು ಹಂಗಾಗಿ ಈಗ ಮನೆ ಕಟ್ಟೋಕ್ಕೆ ಅಂದ್ಬಿಟ್ಟು ಸಂಘದಲ್ಲ ಲೋನ್ ಎತ್ಕೊಂಡು ಗೋಡೆ ಹಾಕಿಸ್ಕೊಂಡು ಚಿಟಕಿ ಬಾಕ್ಲು ನಿಲ್ಸಿದ್ದೀನಿ ಇವತ್ತು ಬಂದು ಲೋನ್ ಅಮ್ಮ ಲೋನ್ ಕಟ್ಟಬೇಕು ನನಗೆ ದುಡ್ಡು ಬೇಕೇ ಬೇಕು ಕಂತು ಹಾಕೊಡಿ ನಾಲ್ಕು ಕಂತು ಹಾಕೊಡಿ ಇಲ್ಲಾಂದರೆ ಗಾಡಿ ತಗೊಂಡೋಗ್ತೀನಿ ಅಂತ ಇದು ಮಾಡಿದ್ರು ಅದಕ್ಕೆ ಸರ್ ನಾನು ತಿಂಗ್ ತಿಂಗಳು ತಿಂಗ್ ತಿಂಗಳು ಹಿಂಗೆ ಹತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆ ರಾತ್ರಿಯಲ್ಲೆಲ್ಲ ಬಂದು ಬಂದು ಕಾದ ಕುಟ್ಟುತ್ತಿದ್ದೀರಿ ನಾವು ದುಡ್ಡು ಕಟ್ಟೋ ಗಂಟ ಕುಂತಿದ್ದಿರ್ತೀರಿ ದುಡ್ಡು ಕಟ್ಟಾದ್ಮೇಲೆ ಹಿಂಗೆ ಈಸ್ಕೊಂಡೋಗ್ತಿದ್ದೀರಿ ಇವತ್ತು ಇರೋದು ಬೇಡ ನೀವು ಆಮೇಲೆ ನಾನು ಕಟ್ಕೊಡ್ತೀನಿ ಸರ್ ಅಂತ ಕೇಳಿದೆ ಸರ್ ನಾನು ಕಟ್ಕೊಡ್ತೀನಿ ಅಂತ ಕೇಳೋದಕ್ಕೆ ಅಮ್ಮ ಯಾಕೆ ಪದೇ ಪದೇ ಬಂದಾಗೆಲ್ಲ ನಿಂದಿದೇ ವಾರ್ತೇನೆ ಕಟ್ಟು ಫಸ್ಟು ದುಡ್ಡು ಕಟ್ಟ ಗಂಟ ನಾವು ಹೋಗೋದೇ ಇಲ್ಲ ದುಡ್ಡೇ ಕಟ್ಟಲೇಬೇಕು ನೀವು ಅಂತ ಕೇಳ್ಕೊಂಡು ಎಷ್ಟು ಜನ ಬಂದಿದ್ರು ಇಬ್ಬರಾಳು ಬಂದಿದ್ರು ಸರ್ ನಂಗೆ ಅವ್ರ ಹೆಸರು ಕುಲ ಗೊತ್ತಿಲ್ಲ ಮಕ್ಕದಲ್ಲಿ ಗುರ್ತಿಡಿತೀನಿ ಸರ್ ನಾನು ಅವ್ರನ್ನ ಹೊಂದಿದ್ರು ಹಂಗಾಗಿ ನಮ್ಮ ಇವತ್ತೇ ಸರ್ ಇವತ್ತು ಬಂದ್ರು ಇವತ್ತು ದುಡ್ಡು ಕೊಡು ಅಂತ ಅಂತ ಕೇಳಿದ್ರು ಲೋನ್ ಕಟ್ಟಿ ಕಂತು ಕಟ್ಟಿ ನಾಲ್ಕಂತೂ ಕಟ್ಟೋ ಗಂಟ ಕ್ಲಿಯರ್ ಮಾಡೋ ಗಂಟ ಹೋಗೋಕ್ಕಿಲ್ಲ ಅಂದ್ರು ಹೋಗೋಕ್ಕಿಲ್ಲ ಅಂತ ಅಂದ್ರು ನಾನು ಈ ಥರಕ್ಕೆ ಈ ಹೇಳಿದೆ ಸರ್ ಬಂಡವಾಳ ಹಾಕಬಿಟ್ಟಿದೀನಿ ಆಗಾಗಿಲ್ಲ ಬೆಳಿಗ್ಗೆ ಒಡವೆ ಮಾಡ್ಬಿಟ್ಟು ಬಂದು ಒತ್ತಿನಂತೆಲ್ಲ ಕಟ್ತೀನಿ ಸರ್ ಅಂತ ಹೇಳಿದೆ ಸರ್ ನಾನು ಹೇಳೋವತ್ತಿಗೆ ನಿಮ್ಮದು ಯಾವಾಗಲೂ ತಿಂಗ್ ತಿಂಗ್ಳು ಇದೇ ವಾರ್ತೆ ಕಟ್ಟಿ ಅಂತ ಅಂದ್ರು ನನ್ನ ಮಗ ನಿಂತಿದ ನನ್ನ ಮಗ ಬಂದಿದ್ದ ಬಂದ ಅಷ್ಟೊತ್ತು ಜಾಸ್ತಿಯಿಂದ ಬಂದ ಸಾಕಾಗಿ ಅವನು ಕೂಲಿ ಮಾಡಿದ ದುಡ್ಡು ಕಟ್ಟ ಸುನಿಲ್ಲ ಅಂದರು ಸರ್ ದುಡ್ಡು ಕಟ್ಟೋಕ್ಕೆ ಈಗಿಲ್ಲ ಬೆಳಿಗ್ಗೆ ಕಟ್ತೀವಿ ಅಮ್ಮ ಹೇಳ್ತಾವ್ರಲ್ಲ ದುಡ್ಡು ಕಟ್ತೀವಿ ಬೆಳಿಗ್ಗೆ ಅಂತ ಹೇಳಿದ್ರು ಸರ್ ನನಗೆ ಹೇಳಿದ್ಮೇಲೆ ಅವನು ಏ ಕಟ್ಟಕ್ಕೆ ಆಗದೆ ತಿರ್ದೇ ಆದ್ಮೇಲೆ ಯಾಕೋ ತಗೊಂಡೆ ನೀನು ಕಟ್ಟೆ ಹೇಗೆ ತಿರಬೇಕು ದುಡ್ಡು ತಗೋಬೇಕು ಇಲ್ಲ ಅಂತ ಅಂತ ದುಡ್ಡು ತಗೋಬೇಕು ಇಲ್ಲ ಅಂದರೆ ಯಾಕೆ ನೀನು ತಗೊಳ್ಳೋದು ನೀನು ಅಂತ ಅನ್ಬಿಟ್ಟು ವಾದ ಮಾಡಿದ್ರು ಅವ್ರ ಜೊತೆ ವಾದ ಮಾಡ್ತಾ ವಾದ ಮಾಡ್ತಾ ನೀನು ನೀನು ಏನಮ್ಮ ನೀನು ಕಟ್ಟೆ ಯಾಕೆ ತಿಲ್ದೇ ಆದ್ಮೇಲೆ ಇಂಥ ಬಾಳಲ್ಲೆಲ್ಲ ಯಾಕಮ್ಮ ನೀನು ಬಾಳಬೇಕು ನೀನು ಅಂತ ಅಂತ ನನಗಂದ್ರು ಮಟ್ಟಿಗೆ ಮಾತಾಡಿ ಸರ್ ನೀನು ಅಂತ ನಾನು ನಾನು ಅಂದೆ ಸರ್ ಇರೋ ಮಾಮೂಲಿ ಹೇಳ್ತೀನಿ ಮಟ್ಟಕ್ಕೆ ಮಾತಾಡಿ ಸರ್ ನಾನು ನಾನು ಒಂದು ಸ್ವಲ್ಪ ನಿಮಗೂ ಗೌರವ ಕೊಡ್ತಾಯಿದ್ದೀನಿ ನಾನು ಗೌರವ ಇದ್ದೀನಿ ಮಟ್ಟಿಗೆ ಮಾತಾಡಿ ಸರ್ ಅಂತ ನಾನು ಕೇಳ್ದವತ್ ಏನಂತಂದ್ರು ಏನಮ್ಮ ಮಟ್ಟಿಗೆ ಮಾತಾಡೋದು ಗೌರವ ಕೊಡೋದು ಏನು ಬಂತು ಕಟ್ಟಲೆ ಅಂತ ನನ್ನ ಮಗನ ಕೇಳಿದ್ರು ನಮ್ಮ ಮಗನ ಕೇಳಿದಾಗ ನನ್ನ ಹತ್ರಕ್ಕೆ ಬಂದಾಗ ಹಿಂಗೆ ಮುಂದೆ ಬಂದಾಗ ನಮ್ಮ ಮಗನೂ ಸರ್ ಮಟ್ಟಿಗೆ ಮಾತಾಡೋದು ಕಲ್ತಿ ಕಟ್ಟ ಯಾಕೆ ತಿಲ್ದಾನೆ ಗಾಡಿ ತಗೊಂಡಿಲ್ಲ ಕಟ್ಟೋದು ದಾ ಸರ್ತಿರೋಕ್ಕೆ ಒತ್ತಾರ ಕೊಡ್ತೀನಿ ಅಂದ ಹಿಡ್ಗೆ ಅಂತ ಅಂತ ಮಾತಾಡ್ತಾ ಮಾತಾಡ್ತಾ ಇರೋದು ಮಾತಾಡ್ತಾ ಇರೋದಂದ್ರೆ ಮುಂದೆ ಮ್ಯಾನೇಜರ್ ಸಾರೇ ಫಸ್ಟ್ ಇಟ್ಕೊಂಡ್ರು ಹಿಡ್ಕೊಂಡ್ಮೇಲೆ ಹಿಂದೆ ಬಂದ ನಾಬ್ಬ ಹಿಂದೆ ಹಿಂದೆ ತಬ್ಬಿಡ್ಕೊಂಡು ನಮ್ಮ ಮಗನ ಒಬ್ಬ ಮೆಟ್ರ ಹಿಡ್ಕೊಂಡು ಒಬ್ಬ ಹಿಂದಕ್ಕೆ ಇಬ್ಬರು ಸೇರ್ಕೊಂಡು ಇಬ್ಬರು ಕೆಡಿಕೊಂಡು ಕೇಳಿ ಕೆಡಗ್ಬಿಟ್ರು ಬಿಟ್ರು ಕೆಡಗ್ದು ಇಟ್ಟಿಗೆ ಗಾಡಿಗೆ ರಪ್ಪ ಅಂತ ಮಗ ಹೊಡಿತು ಹೊಡೆದ ಹಿಡ್ಗೆ ಮಗ ಬಿದೋದ ಬಿದ್ದೋದ ತಕ್ಷಣ ಅದ ಹೊಡೆದೈತಿ ಮಗ ಮಗ ಹೊಡೆದ ಹೇಟ್ಗೆ ಮೇನೇಜರ ಬಂದು ನನ್ನ ಮಗನ ಏನು ಹಾಕಿ ಬಡ್ಕೊತಾ ಇದ್ದೀನಿ ನಾನು ಏನು ಹಾಕಿಲ್ಲ ಸುಮ್ಮನಿರಮ್ಮ ಏನು ಹಾಕಿಲ್ಲ ಸುಮ್ಮನಿರಮ್ಮ ಅಂತ ಅವರೇ ಎತ್ತಿದ್ರು ಅವರೇ ಎತ್ತಿದ್ಮೇಲೆ ಅವರೇ ಎತ್ತಿ ನಾನು ಆಮೇಲೆ ನನಗೆ ಏನು ಓಡಲಿಲ್ಲ ಸರ್ ಆ ಟೈಮಲ್ಲಿ ನಮಗೆ ಫೋನಿಗೀನು ಏನೂ ಇಲ್ಲ ನಮ್ಮ ಹತ್ರ ಹಾಗಾಗಿ ಅವ್ನಿಗೆ ನಾನು ನೀರು ಹಾಕೋದು ತಟ್ಟೋದು ಪಟ್ಟೋದು ಎಲ್ಲ ಮಾಡ್ತಾಯಿದ್ದೆ ನನಗೂ ದನ ತಿಂದಿ ಕಾಲು ಲೇಟ್ ಆಗಿಬಿಟ್ಟಿತ್ತು ನನ್ನೂ ತೆಗೆದ್ ಒಕಾಡಿಗೆ ಬಿಟ್ಟರು ಈ ಹುಡುಗೀನು ಇವರು ಆರ್ಗೀತಿ ನಾನು ಆರ್ಗಿತಿ ಹುಡುಗು ಇವ್ರನ್ನೂ ತೆಗ್ದು ಒಕಾಡಿ ಕೇಳಿಬಿಟ್ಬಿಟ್ರು ಅವ್ರು ನೆಡ್ಕೊಂಬಿಟ್ರು ಹಿಂಗ್ ಬಿದದ ಅವ್ರೇ ನೀರ್ ತಡ್ತಿದ್ರು ಆಮೇಲೆ ಅಷ್ಟೊತ್ಕೆಲ್ಲ ನೀರ್ ತಟ್ಟಿ ಪಾರ್ ತಟ್ಟಿ ಆದ್ಮೇಲೆ ನನ್ನ ಮಗ ನಾವು ಆತರ ಮಾಡಿಲ್ಲ ಅವ್ರೇ ನನ್ನ ಮಗ ನನ್ನ ಮಗನ ಬಡದಿರೋದು ಬಡದಿರೋದು ಇಲ್ಲಿ ಬಾಯಿಗೆ ನೀರ್ ಬಿಟ್ಟಿರೋದು ರಕ್ತ ಪಕ್ದು ಚಾಪ್ಲಿ ಪಾಪ್ಲಿ ಏನು ಎತ್ತಿಲ್ಲ ನಾವು ಎಲ್ಲ ಇಲ್ಲೇ ಅದೇ ಸರ್ ನನ್ನ ನಮಗೆ ಆಮೇಲೆ ನನ್ನ ಮಗ ಬಂದು ನಮ್ಮಅವ್ನ ಹಿಂಗೆ ಹತ್ತು ಗಂಟೆ ರಾತ್ರಲ್ಲಿ ಹನ್ನೊಂದು ಗಂಟೆ ರಾತ್ರಲ್ಲಿ ಹನ್ನೆರಡು ಗಂಟೆ ಹಿಂಗೆಲ್ಲ ಬಂದು ಬಂದು ಲೋನ್ ಹೋಯ್ತಿದ್ರಲ್ಲ ಒಬ್ಬ ಎಣ್ಣೆ ಆಗ್ಸಿರ ಮನೆ ಯಾತಕ್ಕೆ ಬಂದರು ಇವತ್ತು ನಮ್ಮ ಅಣ್ಣ ಹೆಚ್ಚು ಕಮ್ಮಿ ಆಗ ಹೊಂಟೋಗಿದ್ರೆ ಹಿಂಗೆ ಇದು ಬಾಯಿಗೆ ನೀರು ಬಿಟ್ಟು ಹಿಂಗೆಲ್ಲ ಹೊಡೆದೋಗೋದಲ್ಲ ಹೆಚ್ಚು ಕಮ್ಮಿ ಆಗಿದ್ರೆ ಹೊಣೆ ಅಂದ್ಬಿಟ್ಟು ಕೋಪದಲ್ಲಿ ನನ್ನ ಮಗ ಕಿರಿ ಮಗ ಹಚ್ಚಿದ್ದು ನಿಜ ಸರ್ ಹಚ್ಚಿದ್ದು ನಾನು ನಾನಪ್ಪ ದುಡುಕಿ ನಿರ್ಧಾರ ತಗೊಳ್ಳೋದು ಬೇಡ ಆಮೇ ಯಾಕಪ್ಪ ಬೇಡ ಅಂದ್ಬಿಟ್ಟು ನಾನೇ ನೀರು ಊದಿ ನಾನೇ ಕೆಡಿಸ್ದೆ ಸರ್ ಕೆಡಿಸಾದ್ಮೇಲೆ ಕೆಡಿಸ್ತಿ ಕೆಡಿಸ್ದೆ ಇವರು ಇರೋಣಲ್ಲೇ ನಾನು ಸೀಜಿಂಗ್ ಲೆಟರ್ ಯಾಕೆ ಸರ್ ಕೊಡ್ತೀರಿ ನೀವು ಸೀಜಿಂಗ್ ಲೆಟರ್ ಕೊಡಬೇಡಿ ನಾನು ಕಟ್ಕೊಂಡೋಗ್ತೀನಿ ಅಂದೆ ಏ ಪೊಲೀಸ್ ತಾರು ಫೋನ್ ಮಾಡೋಕಿರಣ ಸೀಜಿಂಗ್ ಲೆಟರ್ ತಗೊಂಬರ ಇಲ್ಲಿ ಅದು ಯಾಕೆ ಕಟ್ಟೋಕ್ಕಿಲ್ಲ ಕೇಳ್ತೀನಿ ಅಂತ ಮ್ಯಾನೇಜರಿಂದ ಇಷ್ಟು ಕೆಲಸ ನಡೆದಿತ್ತು ಸರ್ ಎಷ್ಟೇ ಕೆಲಸ ಈ ಸಾರಿ ಇವಾಗ ಐದು ಗಂಟೆ ಅದು ಆಲ್ ಕರೆ ಟೈಮೇ ಅವ್ರು ಎಷ್ಟು ಚೆನ್ನಾಗಿ ಬಂದಿದ್ರು ಅವರಿಬ್ಬರು ಬಂದಿದ್ರು ಸರ್ ನಾನು ಕೂಲಿ ಮಾಡಿ ನನ್ನ ಮಕ್ಳು ಸಾಕಿ ನಾನು ಕಣ್ಮುಂದ್ಬಿಟ್ಟು ಇವತ್ತು ದಪ್ಪ ದಪ್ಪ ಆಗಿದ್ದೀನಿ ಸತ್ಯ ಆಗಿದ್ದೀನಿ ಅಂದ್ಬಿಟ್ಟು ಇವತ್ತು ಕೆಡಿಕೊಂಡು ಆಡಿದ್ಬಿಟ್ಟು ಜೀವ ಹೊಂಟೋಗಿಬಿಟ್ಟಿದ್ರೆ ನಮಗೆ ನಮ್ಮ ಬಡವರಿಗೆ ನನ್ನ ಮಕ್ಳು ತಂದು ಕೊಡ್ತಿದ್ರು ಸರ್ ಅವರು ದುಡ್ಡು ಕೊಟ್ಟಿದ್ದೀನಿ ಅಂತ ಇವತ್ತು ಪ್ರಾಣ ಕಳೆದ್ಬಿಟ್ರೆ ನಾವೇನು ಮಾಡಬೇಕು ಕಟ್ತೀನಿ ಇವತ್ತಿಲ್ಲ ನಾಳೆ ಕಟ್ತೀನಿ ಕಟ್ತಾನೆ ಇರ್ತೀನ ಕಟ್ಟೆ ಕಟ್ತೀನಿ ಇಷ್ಟಕ್ಕೆ ಎದ್ಕೊಂಡಿಲ್ಲ ನಾನು ಗಾಡಿ ಕಂತ ಕಟ್ಟಿ ಅಚ್ ಲೋನ್ ತೀರ್ಸ್ಬಿಟ್ಟು ತಿರ್ಗ ಇನ್ನೊಂದು ಲೋನ್ ತಗೊಂಡಿರಳು ಒಂದು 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 ಲಕ್ಷ ಉಳ್ಕೊಂಡಿದ್ದಾನೆ ಇವಾಗ ಅದಕ್ಕೆ ನಾ ಇವ್ರು ಕೈ ಮಾಡಿಬಿಟ್ಟು ಇವ್ ಹೊಡ್ಬಿಟ್ಟು ನನ್ನ ಮಗ ಸತ್ತಾಗ್ಬಿಟ್ಟಿದ್ರೆ ಇವ್ರು ನನ್ನ ಮಗನ ಕೋಟಿ ಕೊಟ್ಟರು ನನ್ನ ಮಗನ ಕೊಡ್ತಿದ್ರ ಸರ್ ಇವ್ರು ಇವಾಗ ಸುಮಾರು ಸಂಜೆ ಆಗಿದೆ ಸರ್ ಫೈನಾನ್ಸ್ ಮ್ಯಾನೇಜರ್ ಬಂದು ಹಂಗೆಲ್ಲ ಕಟ್ಟಿ ಅಂತ ಹೇಳಿದ್ರು ಸರ್ ನಾಳೆ ಅಂತ ಸರ್ ಆದ್ರೂ ಕೇಳಲಿಲ್ಲ ಸರ್ ಅವರು ತುಂಬಾ ಅಲ್ಲೇ ಮಾಡಿ ಯಾಕೋ ಹಂಗೆ ಹಿಂಗೆ ಅಂತೆಲ್ಲ ಅಲ್ಲೇ ಮಾಡಿ ಅಲ್ಲ ಹೊಡೋರು ಸರ್ ಹಂಗಾದ್ಮೇಲೆ ಲೇಡೀಸ್ ಎಲ್ಲ ಕವರ್ ಆಗಿ ಕಲ್ಲು ಮರ ಎಲ್ಲ ಎತ್ಕೊಂಡು ಯಾವಾಗ ದಾಳಿ ಮಾಡ್ರು ಸರ್ ಬರಾರ್ ಯಾರು ಬೈಕ್ ನಿಂತು ಹಾಗಾಗಿ ಬೈಕೆಲ್ಲ ನೀವು ಕೇನ್ಸ್ತಾರೆ ಸರ್ ಬರಲಿ ಮತ್ತೆ ಅಂತ ಅಂತ ಅಂದ್ಬಿಟ್ಟು ಅದಾದ್ಮೇಲೆ ಐದು ಹತ್ತು ಜನ ಎಲ್ಲ ಕರ್ಸ್ಕೊಂಡ್ರು ಸರ್ ಅವರು ಅದಾದಮೇಲೆ ಓಡೊಂಡರು ಸರ್ ಅವರು ಓಡೊಂಡಾದ್ಮೇಲೆ ಮತ್ತೆ ಬರಲಿಲ್ಲ ಅವರು ಐದತ್ತು ಜನ ಎಲ್ಲ ಕರ್ಕೊಂಡೋದ್ರು ಈಗ ಇರ್ಲಿಲ್ಲ ಫೋನ್ ಮಾಡಿದ್ರೆ ಇದೇ ಪುಸ್ಟ್ ಅಲ್ಲ ಸರ್ ಪದೇ ಪದೇ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿಲೆಲ್ಲ ಬರ್ತಾರೆ ಸರ್ ಮನೆ ಹತ್ರ ನಾಳೆ ಒಡೆ ಮಾಡ್ಕೊಂಡು ಕಟ್ತೀವಿ ಅಂದ್ಬಿಟ್ಟು ಕೇಳ್ತಾ ಸರ್ ನಾಳೆ ಒಂದು ದಿವಸ ಟೈಮ್ ಕೊಡಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಲ ಪೆಂಡಿಂಗ್ ಆಯಿತು ಅಷ್ಟೇ ಸರ್ ನಾಳೆ ಹೊಡೆ ಮಾಡೋಣ ಕೊಡ್ತೀವಿ ಸರ್ ಅಂತ ಕೇಳ್ತಾಯಿಲ್ಲ ಏಕ ವಯಸ್ಸದಲ್ಲೆಲ್ಲ ಮಾತಾಡ್ತಾರೆ ಕೇಳೋಕ್ಕೆಲ್ಲ ಮಾತಾಡ್ತಾರೆ ಸರ್ ಕರಿ ಅಂಥದ್ದು ಹೊಡೆ ಕೊರೋದು ಏನಲ್ಲೇ ಬಾನಲ್ಲೇ ಅಂತೆಲ್ಲ ಮಾತಾಡ್ತಾರೆ ಸರ್ ಎಷ್ಟು ಜನ ಬಂದ್ಬಿಟ್ಟು ಒಂದು ಇಕ್ ಬಂದಿದ್ರು ಸರ್ ಬೈಕಲ್ಲಿ ಆ ಬೈಕ್ ಬಿಕ್ಕ ಅದೇ ಕಾರಣ ಅವ್ರು ಬರಲಿ ಅಂತ ಅಂದ್ಬಿಟ್ಟೆ ಸರ್ ಬೈಕ್ ಬಿಕ್ಕ ಅಲ್ಲೇ ಇದುವರೆ ಸರ್ ಯಾವ ಊರಲ್ಲಿ ಘಟನೆ ನಡೆದಿದ್ದು ನಾಗಮಂಗಲ ತಾಲೂಕು ಗಜವಸ್ ನಂದಪುರ ಕೊಟ್ಟು ಎಷ್ಟು ಹೋಟೆಲ್ ಬೈನ್ ಅವರು ಏನು ಮುಂಚೆ ಪ್ರಾಬ್ಲಮ್ ಸರ್ ಎಷ್ಟು ಗಂತ್ ಕಟ್ಟಬೇಕಿತ್ತು ನೀವು ಸರ್ ಎರಡಲ್ಲಾಕ್ಬೇಕಾಗಿತ್ತು ಸರ್ ನೋಡಿ ನೀವು ಇದು ಒಂದು ಸರ್